ನಮಸ್ತೆ, ಎಜೆ ನ್ಯೂಸ್ಗೆ ಸ್ವಾಗತ. ಕೊಪ್ಪಳ ಜಿಲ್ಲೆ ಸೇರಿದಂತೆ ರಾಜ್ಯದಾದ್ಯಂತ ರೈತರ ಜಮೀನು ಸ್ಪಾಟ್ ಚೇಂಜ್ ಆಗಿರುವ ಸರ್ವೆ ನಂಬರಿನ ಪಹಣಿಯನ್ನ ಪೋಡಿ ಮಾಡಿಕೊಡುವುದನ್ನ ಬಿಟ್ಟು ಸರ್ವೆ ಅಧಿಕಾರಿಗಳು ಫಾರ್ಮ್ ನಂಬರ್ 10 ಆಗಿರುವ ರೈತರ ಜಮೀನಿನಲ್ಲಿ ಪೋಡಿ ಮಾಡಿಕೊಡುವ ಕಾರ್ಯ ನಡೆಸಿದ್ದಾರೆ. ಸಮಸ್ಯೆ ಇರುವ ರೈತರ ಜಮೀನನ್ನ ಪೋಡಿ ಯಾರು ಮಾಡಬೇಕು ಅಂತ ರೈತರು ಸರ್ವೆ ಅಧಿಕಾರಿಗಳನ್ನ ಕೇಳಿದ್ರೆ ಸರ್ವೆ ಅಧಿಕಾರಿಗಳು ಸ್ಥಳೀಯ ತಹಸೀಲ್ದಾರ್ ಅಧಿಕಾರಿಗಳನ್ನ ಕೇಳ್ರಿ ಅಂತಾರೆ. ಇಲ್ನೋಡಿ, ಯರೇಹಂಚಿನಾಳ ಗ್ರಾಮದ ಸೀಮೆಯಲ್ಲಿ 498ನೇ ಸರ್ವೆ ನಂಬರ್ನಲ್ಲಿ 7 ಜನ ರೈತರು ಸ್ವಂತ ಜಮೀನಿನಲ್ಲಿ ಉಳುಮೆ ಮಾಡಿದ್ರೆ, ಇನ್ನೊಂದು ಕಡೆ 484ನೇ ಸರ್ವೆ ನಂಬರಿನಲ್ಲಿ 10 ಜನ ಇದ್ರೂ ಕೂಡ ಈ ರೈತರೊಂದಿಗೆ 7 ಜನ ರೈತ ಕುಟುಂಬದ ಸದಸ್ಯರು ಜಂಟಿಯಾಗಿ ಬೇರೊಂದು ರೈತ ಕುಟುಂಬದ ಸದಸ್ಯರ ಜೊತೆಯಲ್ಲಿ ಜಂಟಿಯಾಗಿ ಓಡಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಬೆಳೆ ಸಮೀಕ್ಷೆದಾರರು 498 ಸರ್ವೆ ನಂಬರ್ ಜಮೀನನ್ನ ಜಿಪಿಎಸ್ ಮಾಡಬೇಕಾದ್ರೆ ಬೆಳೆ ಸಮೀಕ್ಷೆ ಜಿಪಿಎಸ್ 484ನೇ ಸರ್ವೆ ನಂಬರಿನಲ್ಲಿಯೇ ಬೆಳೆ ಜಿಪಿಎಸ್ ತೋರಿಸುತ್ತೆ. ಹೀಗಾಗಿ ಬೆಳೆ ಸಮೀಕ್ಷೆದಾರರಿಗೂ ಸಮಸ್ಯೆ, ರೈತರಿಗೂ ಸಮಸ್ಯೆ ಉಂಟಾಗಿದೆ. ಹೀಗಾಗಿ ರೈತರು ಉಳುಮೆ ಮಾಡುವ ಸರ್ವೆ ನಂಬರ್ಗೆ ಹಾಗೂ ಓಡಾಡುವಂತಹ ಸರ್ವೆ ನಂಬರ್ಗೆ ಒಂದಕ್ಕೊಂದು ಸಂಬಂಧವಿಲ್ಲದಂತಾಗಿದ್ದು, ಅದಕ್ಕಾಗಿ ಸರ್ಕಾರ ಅದಲು ಬದಲಾಗಿದ್ದು ರೈತರ ಜಮೀನನ್ನ ಸರಿಪಡಿಸಿಕೊಡಬೇಕು. ರಾಜ್ಯದಾದ್ಯಂತ ರೈತರ ಪಹಣಿಗೆ ಸರ್ವೆ ನಂಬರಿನ ಪಹಣಿಗೆ ಒಂದಕ್ಕೊಂದು ಸಂಬಂಧವಿಲ್ಲದಂತಾದ್ರೂ ಆ ಸರ್ಕಾರ ರೈತರ ಸಮಸ್ಯೆಯನ್ನ ಬಗೆಹರಿಸಲು ಮುಂದಾಗಿಲ್ಲ. ಈ ವೇಳೆ ರೈತರ ಸಮಸ್ಯೆ ಒಂದಲ್ಲ ಎರಡಲ್ಲ, ರಾಜ್ಯದಲ್ಲಿ ಎಲ್ಲ ರೈತರಿಗೆ ಈ ಸಮಸ್ಯೆಯನ್ನ ಎದುರಿಸುವಂತಹ ಆಗಿದ್ದು ಸಮಸ್ಯೆಯನ್ನ ಬಗೆಹರಿಸಲು ರಾಜ್ಯ ಸರ್ಕಾರ ಮುಂದಾಗಬೇಕು. ರೈತರು ಉಳುಮೆ ಮಾಡುವಂತಹ ರೈತರ ಜಮೀನನ್ನು ಸರಿಪಡಿಸಿ ಸ್ಪಾಟ್ ಚೇಂಜ್ ಆಗಿರುವ ಜಮೀನಿಗೆ ಹೊಸ ನಕಾಶ ಸೃಷ್ಟಿ ಮಾಡಿ ರೈತರ ಜಮೀನನ್ನು ರೀಸರ್ವೆ ಮಾಡಬೇಕು. ಜಿಲ್ಲೆಯ ರೈತರ ಜಮೀನನ್ನು ಪೋಡಿ ಮಾಡಬೇಕು. ರೈತರಿಗೆ ತೊಂದರೆ ಆಗಿರುವ ಜಮೀನನ್ನು ಫಾರ್ಮ್ ನಂಬರ್ 10 ಮಾಡಿಕೊಡುವಂತೆ ರಾಜ್ಯ ಸರ್ಕಾರ ವಿಧಾನಸೌಧದಲ್ಲಿ ಚರ್ಚೆ ಮಾಡಿ ಶೀಘ್ರದಲ್ಲೇ ಈ ಹೊಸ ಆದೇಶ ಮಾಡಿ ಕಳಿಸ್ರಿ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂತಪ್ಪ ರುದ್ರಪ್ಪ ಕೋಳೂರ ಇವರ ನೇತೃತ್ವದಲ್ಲಿ ಆಗ್ರಹಿಸಿ ಯಲಬುರ್ಗಾ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರು ಆದ ಪರ್ವೇಜ್ ಅಹಮದ್ ಪೀರ್ ಅವರಿಗೆ ರೈತ ಸಂಘದ ಕಾರ್ಯಕರ್ತರು ಯಲಬುರ್ಗಾ ಕಚೇರಿಗೆ ತೆರಳಿ ಮನವಿಯನ್ನ ಸಲ್ಲಿಸಿದ್ರು. ಈ ಮನವಿ ಪತ್ರ ಸ್ವೀಕರಿಸಿದ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರು ಆದ ಪರ್ವೇಜ್ ಅಹಮದ್ ಪಿ ಇವರು ನಿಮ್ಮ ಮನವಿ ಪತ್ರವನ್ನ ಮಾನ್ಯ ತಹಸೀಲ್ದಾರ್ ಅವರಿಗೆ ಕಳಿಸಿ ಕೊಡುವುದಾಗಿ ಭರವಸೆ ಕೊಟ್ಟಿದ್ದಾರೆ.
ಸ್ಪಾಟ್ ಚೇಂಜ್ ಆಗಿದ್ದು ನಮ್ಮ ಯಲಬುರ್ಗಾ ADL ಸರ್ಗೆ ಇವತ್ತು ರೈತ ಸಂಘದಿಂದ ಮನವಿ ಸಲ್ಲಿಸ್ತಿರ್ತೇವೆ. ಆದ ಕಾರಣ ನಮ್ಗೆ ಸ್ಪಾಟ್ ಚೇಂಜ್ ಇದ್ದಿದ್ದು ಒಬ್ರಿಗೊಬ್ಬರು ರೈತರು, ಆ ರೈತರು ಒಪ್ಪಿಗೆ ಪತ್ರ ಬೇಕು, ಮತ್ತು ಇನ್ನೊಬ್ಬ ರೈತರದ್ದು ಬೇರೆ ಸರ್ವೆ ನಂಬರ್ ಇದ್ದಂಥ ರೈತರು ಒಪ್ಪಿಗೆ ಪತ್ರ ಬೇಕು. ಒಪ್ಪಿಗೆ ಪತ್ರ ತಗೊಂಡು ತಹಸೀಲ್ದಾರ್ ಸಾಹೇಬ್ರ ಜೊತೆ ಹೋಗಿ ಭೇಟಿ ಮಾಡಿಸಿ ಅಲ್ಲಿ ಒಂದು ಒಪ್ಪಿಗೆ ಪತ್ರ ಕೊಟ್ಟ ನಿಮ್ಮ ಆಸ್ತಿ ಜಮೀನನ್ನು ಸರಿಪಡಿಸಿಕೊಡ್ತೀವಿ ಅನ್ನೋ ಮಾತನ್ನು ನಮ್ಮ ADL ಸಾಹೇಬರು ನಮಗೆ ಮಾತಾಡಿದ್ದಾರೆ. ಆದ ಪ್ರಕಾರನ ನಾವು ಮುಂದೆ ತಹಸೀಲ್ದಾರ್ ಸಾಹೇಬರು ಮಾತಾಡಿ ಅವ್ರ ಜೊತೆನೂ ಒಂದು ಮಾತಾಡ್ಕೊಂಡು ಮುಂದಿನ ಏನು ಅನ್ನೋದು ಮುಂದಿನ ದಾರಿ ಕಂಡುಕೊಂತೀವಿ. ಈಗ ನಮ್ಮ ಏನು ADL ಸಾಹೇಬ್ರು ಏನಂತಾರೆ, ಈ ಮೂಲಕ ಅವ್ರೇನು ಒಂದು ನಾಲ್ಕು ಮಾತು ಮಾತಾಡಿ ಏನು ಮಾತಾಡಿ ಹೇಳ್ತಾರೆ ನಮ್ಗೆ ಮಾಹಿತಿ ಕೊಡ್ಬೇಕು. ಕೊಡ್ರಿ ಸರ್, ಮಾತಾಡಿ.
ಏನಿಲ್ಲ, ಇಲ್ಲಿ ಇವರು ಕೊಟ್ಟಿದ್ದಂಗೆ ಮನವಿ ಕೊಟ್ಟಿದ್ದಂಗೆ ಈ ಸ್ಪಾಟ್ ಚೇಂಜ್ ಆಗಿರೋ ಪ್ರಕರಣಗಳಲ್ಲಿ ಈಗ ಹಳೆ ಈ ಸ್ಪಾಟ್ ಚೇಂಜ್ ಯಾಕಾಗಿದಾವ ಅನ್ನೋದು ಹಳೆ ದಾಖಲೆಗಳು ತೆಗೆಸ್ಬಿಟ್ಟು ಅದು ಯಾವ ದಾಖಲೆಗಳ ಏನದು ಬರೆಯೋ ಟೈಮಲ್ಲಿ ಏನು ಹೆಚ್ಚು ಕಡಿಮೆ ಆಗಿದಾವ ಸರ್ವೆ ನಂಬರ್ ಅಂತ ಪರಿಶೀಲಿಸಿ ತಹಶೀಲ್ದಾರ್ ಅವರು ಅದನ್ನ ದಾಖಲೆಗಳನ್ನ ಪೂರ್ತಿ ಕಂದಾಯ ದಾಖಲೆಗಳನ್ನ ಮೂಲ ದಾಖಲೆಗಳನ್ನ ಪರಿಶೀಲಿಸಿಕೊಂಡು ಅದ್ರ ಮೇಲೆ ಕ್ರಮ ತಗೋತಾರ ಅಂತ ಇವ್ರು ನಾನು ಮಾಹಿತಿ ಕೊಟ್ಟಿದ್ದೆ. ಅದಕ್ಕೆ ನೀವು ಈ ಸಮಸ್ಯೆಗಳನ್ನ ನೀವು ಒಂದ್ಸಲ ಕಂದಾಯ ಅಧಿಕಾರಿಗಳ ಜೊತೆ ಭೇಟಿ ನೀಡಿ ಚರ್ಚಿಸಿ ಮುಂದೆ ಕ್ರಮ ಕೈಗೊಳ್ಳಿ ಅಂತ ನಾನು ನಿಮಗೆ ತಿಳಿಸ್ತೇನೆ.
ಈ ಸಂದರ್ಭದಲ್ಲಿ ರೈತ ಸಂಘದ ಪದಾಧಿಕಾರಿಗಳು ಆದ ಮಾರುತಿ ಮರಡಿ, ಬಸಪ್ಪ ಗುಡಮ್ಮಿ, ಶರಣಯ್ಯ ಕೂಡಲೆಪ್ಪನವರ್, ದೇವರೆಡ್ಡಿ ನಾಗರೆಡ್ಡಿ, ಯಲ್ಲಪ್ಪ ಎಚ್ ಬಾಬರಿ, ಶಕಪ್ಪ ಮಸಬ್ಬ ಹಂಚನಾಳ, ಮಾರುತಿ ಶರಣಪ್ಪ ಜೋಗಿನ್ ಮತ್ತಿತರರು ಉಪಸ್ಥಿತರಿದ್ದರು. Andappa Kolur, AG news, Koppal.